Super. Hi ಬನ್, ಹಾಯ್ ಬನ್. Hello, welcome back my YouTube channel. ಯಾರೆಲ್ಲ ಹೊಸೊಬ್ರು ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ. ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಬಟನ್ ಒತ್ತಿ. ನಾವು ಯಾವುದೇ ವಿಡಿಯೋ ಹಾಕಿದ್ರು ನೀವು ಫಸ್ಟ್ ಬಂದು ನೋಡ್ಬೋದು. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಬನ್ನಿ, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡುವ. ಇವತ್ತು ನಾನು ದೂರ ಹೊರಡ್ತಾ ಇದ್ದೀನಿ ಅಂತ ನೀವು ನೋಡ್ತಾ ಇದ್ದೀರಾ. ಬನ್ನಿ, ಹೋಗ್ತಾ ಹೋಗ್ತಾ ಮಾತಾಡುವ. ಇವತ್ತೊಂದು ಟೆಂಪಲ್ ತೋರಿಸ್ತೀನಿ, ಓಕೆನಾ? ವರ್ಷಕ್ಕೆ ಒಂದು ಸರಿ ಜಾತ್ರೆಗೆ ನಾವು ಹೋಗ್ತೀವಿ. ಅದು ಯಾವ ಟೆಂಪಲ್ ಏನು ಅಂತೇಳಿ ಹೇಳ್ತೀನಿ. ಹಾಗೆಯೇ ಅಮ್ಮನೂ ರೆಡಿಯಾಗಿದ್ದಾರೆ. ರೆಡಿಯಾಗಿ ಬೇಗ ರೆಡಿಯಾಗಿದ್ದಾರೆ ಅವರು. ನಾನು ಇವಾಗಷ್ಟೇ ರೆಡಿಯಾಗಿದ್ದು. ಎಲ್ಲ ಆಯಿತು ಕೆಲಸ. ತುಂಬ ಕಾರಣಿಕ ಅಂತ ಹೇಳ್ಬೋದು. ಹಾಗೆಯೇ ನಾವು ಹೋಗಲೇಬೇಕು ಆ ದೇವಸ್ಥಾನಕ್ಕೆ ಅಂತೂ, ಹರಕೆ ಹಾಕಲೇಬೇಕು. ಹಾಕಿಲ್ಲ ಅಂದರೆ ನಮಗೆ ಅದರ ಇದು ಗೊತ್ತಾಗುತ್ತೆ, ಪರಿಣಾಮ ಗೊತ್ತಾಗುತ್ತೆ. ನಾವು ಅಲ್ಲಿಗೆ ಹರಕೆ ಹಾಕಿದರೆ ನಮಗೆ ಕೈಕಾಲಿಗೆ ಸುಖ ಆಗಲಿ, ನೆಮ್ಮದಿ ಆಗಲಿ ಕೊಟ್ಟೇ ಕೊಡ್ತಾರೆ. ಅದಕ್ಕೋಸ್ಕರ ನಾನು ಇವತ್ತು ಹೋಗ್ತಾ ಇದ್ದೇನೆ. ಆ ದೇವರು ಒಂದು ಕಡೆ ದೇವರನ್ನು ನಂಬಬೇಕು, ಯಾಕಂದರೆ ಒಂದು ಕಡೆ ಒಳ್ಳೆಯದಾಗುತ್ತೆ ಅಂತೇಳಿ. ನಾವು ಯಾವತ್ತೂ ಯಾರಿಗೂ ಅನ್ಯಾಯ ಮಾಡಿ ಬದುಕಬೇಕು ಅಂತ ಇಲ್ಲ, ಒಳ್ಳೇದು ಮಾಡಿ ಬದುಕಬೇಕು. ಅದು ನಾನು ಆ ಥರ ಅನಿಸುವವಳು. ನೆಮ್ಮದಿ ಕೊಡಬೇಕು ಅಂದರೆ ದೇವ್ರ ಹತ್ರ ಕೇಳ್ಕೋಬೇಕು ಅಲ್ವಾ? ನೆಮ್ಮದಿ ಕೊಡಪ್ಪ ದೇವರೇ ಅಂತೇಳಿ ಅಷ್ಟೇ. ಫಸ್ಟು ಬಾಗಿಲು ಹಾಕೊಳ್ಳ, ಫಸ್ಟು ಬಾಗಿಲು ಹಾಕೊಳ್ಳ. ಮಳೆ ಬಂದರೆ ಮಾತ್ರ ಕಷ್ಟ ಆಗುತ್ತೆ. ಬರುವಾಗ ಸ್ವಲ್ಪ ಲೇಟೂ ಆಗ್ಬೋದು, ಲೇಟು ಆಗ್ಬೋದು, ತುಂಬ ದೂರ ಇದೆ. ಅದಕ್ಕೋಸ್ಕರ ಅದು ಯಾವ ದೇವಸ್ಥಾನ ಅಂತೇಳಿ ನಾನು ಹೇಳ್ತೀನಿ, ಓಕೆನಾ? ಹೋಗ್ತಾ ಹೋಗ್ತಾ ಮಾತಾಡಿಕೊಂಡು ಹೋಗುವ. ಹಾಗೆಯೇ ನಮ್ಮೊಟ್ಟಿಗೆ ಇನ್ನೂ ಇಬ್ಬರು ಜಾಯ್ನ್ ಆಗ್ತಾರೆ, ಅವ್ರು ಯಾರು ಅಂತೇಳಿ ತೋರಿಸ್ತೀನಿ. ನಮ್ಮ ತುಳುವಿನಲ್ಲಿ ಆಲಡೆ ಅಂತಾರೆ, ಆಲಡೆಗೆ ಹೋಗೋದು ಅಂದರೆ. ಮತ್ತು ಸಿರಿಗಳ ಜಾತ್ರೆ ಅಂತಾರೆ. ಸಿರಿಗಳ ಜಾತ್ರೆ ಕೆಲವರಿಗೆ ಗೊತ್ತಿರ್ಬೋದು, ಕೆಲವರಿಗೆ ಗೊತ್ತಿರಲಿಕ್ಕಿಲ್ಲ. ಅಲ್ಲಿ ಸಿರಿಗಳು ನಿಲ್ತಾರೆ, ಹಾಗೆಯೇ ಕೆಲವರಿಗೆ ಗೊತ್ತಿರಬೇಕದು, ಓಕೆನಾ? ನಮ್ಮ ತುಳುವಿನಲ್ಲಿ ಆಲಡೆ ಅಂತಾರೆ. ಅಲ್ಲಿ ಜಾಸ್ತಿ ಹರಕೆ ಹಾಕೋದು ಹುರುಳಿಕಾಳು, ಹಾಗೆಯೇ ಪಿಂಗಾರ, ಹಿಂಗಾರ, ಆಮೇಲೆ ಹರಕೆ, ಹುರುಳಿಕಾಳು ಹರಕೆ ಹಾಕಿದರೆ ಒಳ್ಳೆಯದು.
ಹೋಗ್ತಾ ಹೋಗ್ತಾ ನಾವು ಮಾತಾಡ್ಕೊಂಡು ಹೋಗುವ. ಜಾಸ್ತಿ ರಶ್ ಇರುತ್ತೆ, ಮಾತಾಡೋಕ್ಕಾಗತ್ತಾ ಇಲ್ಲೋ ಗೊತ್ತಿಲ್ಲ. ಅಲ್ಲಿ ಹಿಂಗಾರ ತಗೊಂಡೋಗಬೇಕು, ಹಾಗೆಯೇ ಹುರುಳಿಕಾಳು ಅಲ್ಲೇ ಸಿಗುತ್ತೆ, ಹಿಂಗಾರನೂ ಅಲ್ಲೇ ಸಿಗುತ್ತೆ. ಅಂತೂ ಸಿಕ್ಕಾಪಟ್ಟೆ ಮಲ್ಲಿಗೆನೂ ಹಾಗೆಯೇ ಅಲ್ಲಿರುತ್ತೆ, ತಗೊಳ್ಳ. ನಾವಿವಾಗ ಹೊರಡುವಾಗ 10 ಗಂಟೆ ಆಗಿದೆ, 10:15 ಆಯಿತು. ಅಂತೂ ಇಂತೂ ಹೋಗುವಾಗ 11 ಗಂಟೆ ಆಗುತ್ತಾ ಅಂತೇಳಿ ರೆಡಿ ಮಾಡ್ತಾ ಇದ್ದೀವಿ. ತೆಡಿಲ್ ಬರ್ಪುಣ ಅಂದು ಸ್ವಿಚ್ ಪೂರ ಕೊಡು. ನಾವು ಬರುವಾಗ ಮಳೆ ಬಂದರೆ ಕಷ್ಟ ಆಗುತ್ತಲ್ವ, ಇನ್ವರ್ಟ್ರೆಲ್ಲ, ಅದಕ್ಕೆ ಸ್ವಿಚ್ ತೆಗೆದು ಹೋಗುವ ಅಂತೇಳಿ. ಮಳೆದ್ದು ಹೇಳೋಕ್ಕಾಗಲ್ಲ ಏನು ಅಂತೇಳಿ. ಬನ್ನಿ, ಹೋಗ್ತಾ ಸಿಗುವ.
ನಾವು ಹೋಗ್ತಾ ಇರೋದು ಉಡುಪಿ ತಾಲೂಕು, ಉಡುಪಿ ತಾಲೂಕು ಬೀಳುತ್ತೆ ನಂದಳಿಕೆಗೆ, ಮಹಾಲಿಂಗೇಶ್ವರ ದೇವಸ್ಥಾನ ಹಾಗೆಯೇ ಸಿರಿಗಳ ಜಾತ್ರೆ. ನಮ್ಮ ಅಮ್ಮ ಫಸ್ಟೆಲ್ಲ ಸಿರಿ ನಿಲ್ತಾಯಿದ್ರು, ಇವಾಗ ನಿಲ್ತಾ ಇಲ್ಲ. ಇವಾಗ ಅಲ್ಲಿ ಹರಕೆ ಹಾಕೇ ಹಾಕಬೇಕು. ಮುಂಚೆಲ್ಲ ಹೋಗಿ ಅಲ್ಲಿ ನಿಲ್ತಾಯಿದ್ರು ಸಿರಿಗಳಿಗೆ. ಸಂಜೆ ಹೋಗಿ ಬೆಳಿಗ್ಗೆ ಹೋಗಿ ಸಂಜೆ ಮರುದಿವಸ ಸಂಜೆ ಬೆಳಿಗ್ಗೆ ಬರ್ತಾಯಿದ್ರು. ಇವಾಗ ಆ ಥರ, ಇವಾಗ ಬೆಳಿಗ್ಗೆ ಹೋಗಿ ಅಲ್ಲಿ ಹರಕೆ ಹಾಕಿಬಿಟ್ಟು ಕೈ ಮುಗಿದು ನಾವು ಅಷ್ಟೇ ಅಲ್ಲಿ ಹರಕೆ ಹಾಕಿಬಿಟ್ಟು ನಾವು ಹಾಕ್ತೀವಿ. ಮತ್ತು ಕುಟುಂಬಗಳಿಂದ ಹೋಗ್ತಾರೆ, ಕುಟುಂಬಗಳಿಂದ ಎಲ್ಲರೂ ಹೋಗ್ತಾರೆ. ಅದು ನಮ್ಮದು ಆಲಡೆ ಅಂತೇಳಿ, ನಮ್ಮ ಕುಟುಂಬದ್ದು ಆಲಡೆ ನಂದಳಿಕೆ. ಕೆಲವರಿಗೆ ಕಬತ್ತಾರ್ ಇರುತ್ತೆ, ಜರಗುಡ್ಡೆಗೆ ಹೋಗ್ತಾರೆ. ಹಾಗೆಯೇ ಕೆಲವೊಬ್ಬರಿಗೆ ಕೆಲವೊಂದು ಕಡೆ ಇರುತ್ತೆ. ನಮಗೆ ಇದು ನಂದಳಿಕೆಗೆ ಹೋಗೋದು.
ಮಧ್ಯಾಹ್ನ ನಾವು ಬತ್ತನ ಮಸ್ತ್ ಮಧ್ಯಾಹ್ನ. ನಂದಳಿಕೆ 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 ದುಂಬುದ ಸೂಪರ್. ಹಾಯ್ ಬನ್, ಹಾಯ್ ಬನ್. ಎಂಕಲ ಬೋಡಿ ಜಾತ್ರೆ,
ನಂದಳಿಕೆ ಜಾತ್ರೆ.
ನಾವಿವಾಗ ನಂದಲಿಗೆ ಬಂದ್ವಿ. ನಂದಲಿಗೆ ಬಂದು ಹೋದ್ವಿ. ಮೋಲ್ ಮೋಲ್ ಹೋಗ್ತದೆ. ಮದುಮಗಳು ಏಪ್ರಿಲಲ್ಲಿ ಮದುಮಗಳು. ಓ, ಜೂನಲ್ಲಿ, ಜೂನು ಜೂನು ಜೂನಲ್ಲಿ ಜೂನ್ 8ಗೆ ಮದುವೆ. ಮದುಮಗಳನ್ನು ನೋಡ್ತೀರಾ? ಶಾರ್ಟ್ಸ್ ವಿಡಿಯೋ ಹಾಕಿದ್ದೆ ನೋಡಿ. ಅಲ್ಲ, ಮಲ್ಲಿಗೆ ಮಲ್ಲಿಗೆ ಅಂಚಂಚುಂಡು.
ಅತ್ತಿ ಅವಳಿತ್ತಲ್ಲ ಅಮ್ಮ.
ಲಾಯರ್ ಅವರು.
ಆ ಕಡೆ ಹೋಗಿದೆ.
ಲಾಯರ್ ಕೆಲಸ ಮಾಡ್ತಾ ಇದ್ದಾರೆ.
ಇಲ್ಲಿ ದೇವಸ್ಥಾನದಲ್ಲಿ ಹಣ್ಣು ಕಾಯಿ ಮತ್ತು ಎಣ್ಣೆ ಎಲ್ಲ ಇಲ್ಲಿ ದೇವಸ್ಥಾನದ ಒಳಗಡೆ ಹಾಕೋಕ್ಕೆ. ದೇವಸ್ಥಾನದ ಹೊರಗಡೆ ಬಂದುಬಿಟ್ಟು ಇಲ್ಲಿ ಹುರುಳಿಕಾಳು ಇದೆ ಅಲ್ವಾ, ಅಕ್ಕಿ ಇರುತ್ತೆ, ಹುರುಳಿಕಾಳು ಇರುತ್ತೆ, ತೆಂಗಿನಕಾಯಿ ಅದು ಒಂದದ್ರಲ್ಲೇ ಸಿಗುತ್ತೆ. ಅದು ಹರಕೆ ಯಾರ್ದು ಹಾಕಲಿಕ್ಕಿದೆಯೋ ಆ ಥರ ಹಾಕ್ಬೋದು. ಹಾಗೆಯೇ ಇಲ್ಲಿ ಏನೇನೋ ಬೇಕು ಅದೆಲ್ಲ ತಗೋಬೋದು. ಏನು ದೃಷ್ಟಿಗೆ ಏನಾದರೂ ಬೇಕಿದ್ದರೆ ಅದು ತಗೋಬೋದು. ಈ ಥರ ಹುರುಳಿಕಾಳು, ತೆಂಗಿನಕಾಯಿ, ಅಕ್ಕಿ ಆ ಥರ ಹಾಕಬೇಕು, ಒಳ್ಳೆಯದು. ನಮ್ಮದು ಏನೇ ದೋಷ ಇದ್ರೂ ಏನೇ ಇದ್ರೂ ಒಳ್ಳೆಯದಾಗುತ್ತೆ. ಹಾಗೆಯೇ ಸಂತೆಗಳು ತುಂಬ ಇತ್ತು. ಸಂತೆಗಳಂದರೆ ಎಲ್ಲ ಸೇಲ್ ಮಾಡೋಕ್ಕೆ ಇಟ್ಟಿದ್ರಲ್ವ, ತುಂಬ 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 ಇತ್ತು. ನೋಡಿ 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 ಅದು ಸಾಕಾಯಿತು. ನಾನು ತಗೊಂಡಿದ್ದೇನೆ, ಲಾಸ್ಟಲ್ಲಿ ಇರುತ್ತೆ ಏನೇನು ತಗೊಂಡೆ ಅಂತೇಳಿ. ಹಾಗೆಯೇ ಇಲ್ಲೊಂದು ಹಾರ್ಟ್, ನನಗೆ ಈ ಹಾರ್ಟ್ ತಗೊಳ್ಳೋದು ಸ್ವಲ್ಪ ಹುಚ್ಚು ಜಾಸ್ತಿ ನೋಡಿ. ಈ ಹಾರ್ಟ್ ನಾನೊಂದು ತಗೊಂಡೆ, ರೆಡ್ ಕಲರ್ ಹಾರ್ಟ್ ತಗೊಂಡೆ ನಾನು. ನನಗೆ ಇಷ್ಟ ಆಗೋದು ರೆಡ್ ಕಲರ್, ಅದೇ ತಗೊಂಡೆ ನಾನು ಇನ್ನೊಂದು. ಜ್ಯೂಸ್ ಕುಡಿದು ಬಿಟ್ಟು ಅಲ್ಲಿಂದ ಮುಂದಕ್ಕೆ ಹೋದ್ವಿ. ಅವ್ರು ಜ್ಯೂಸ್ ಕೊಡ್ತಾರಲ್ವ, ಅದಕ್ಕೆ ಅಲ್ಲಿ ಏನು ತಗೊಳ್ಳೋಕ್ಕೂ ತಿನ್ನೋಕ್ಕೂ ಅಷ್ಟೊಂದು ಇಷ್ಟ ಆಗಲ್ಲ. ಅಲ್ಲಲ್ಲಿ ಜ್ಯೂಸ್ ಇರುತ್ತೆ, ಬೇಕಾದರೆ ಕುಡಿಬೋದು. ಹಾಗೆ ನೋಡಿ ಎಷ್ಟು ನಾವು ಹೋಗ್ತಾ ಇದ್ದೀವಿ, ಎಲ್ಲ ತಗೊಂಡು ಹಣ್ಣು ಕಾಯಿ ಎಲ್ಲ ತಗೊಂಡು ಹೋಗ್ತಾ ಇದ್ದೀವಿ. ಇನ್ನು ಹೂ ತಗೋಬೇಕಾಗಿತ್ತು, ನಾವು ಹೂ ತಗೊಂಡಿಲ್ಲ. ಹೂ ಹಿಂಗಾರ ತಗೋಬೇಕು, ಮಲ್ಲಿಗೆ ತಗೋಬೇಕು, ಅದೆಲ್ಲ ನಾವು ತಗೊಂಡಿಲ್ಲ, ಇನ್ನು ತಗೋಬೇಕು. ಈಗ ತಗೋಕ್ಕೆ ಹೋಗ್ತಾ ಇದ್ದೇವೆ. ತುಂಬ ದೂರದಲ್ಲಿ ಗಾಡಿ ನಿಲ್ಲಕ್ಕೆ ವ್ಯವಸ್ಥೆ ಇರೋದು, ಹತ್ತಿರದಲ್ಲಿ ಅಲ್ಲ, ತುಂಬ ದೂರದಲ್ಲಿ ಇರುತ್ತೆ.
ಹಾಗೆಯೇ ಹೂವಿನ ಅಂಗಡಿಗೆ ಬಂದ್ವಿ. ಅಲ್ಲಿ ಮಲ್ಲಿಗೆ ಇತ್ತು, ಬಡ್ಕಲ ಮಲ್ಲಿಗೆ ಇತ್ತು. ಬಡ್ಕಲ ಮಲ್ಲಿಗೆಗೆ 100 ರೂಪಾಯಿ ಚೆಂಡಿಗೆ, 50 ರೂಪಾಯಿದು ಇಟ್ಟಿದ್ರು, 100 ರೂಪಾಯಿದು ಇತ್ತು. ಮತ್ತು ಇದು ಮಂಗಳೂರು, ಇದು ಒಂದು ಉಡುಪಿ ಮಲ್ಲಿಗೆ ಇನ್ನೊಂದಿದೆ ಅಲ್ವಾ, ಅದಕ್ಕೆ 200 ರೂಪಾಯಿ ಒಂದು ಚೆಂಡು ಮಲ್ಲಿಗೆಗೆ. ಹಾಗೆಯೇ ಅಲ್ಲಿ ಹಿಂಗಾರ ತಗೊಂಡ್ವಿ. ಅಲ್ಲಿ ಹಿಂಗಾರ ತಗೊಂಡು ಹೊರಟ್ವಿ. ಇವಾಗ ದೇವಸ್ಥಾನದ ಒಳಗಡೆ ಹೋಗ್ತೀವಿ. ಇನ್ನು ಒಳಗಡೆ ಹೋಗುವಾಗ ವೀಡಿಯೋ ಅಂತೂ ಮಾಡೋಕ್ಕಾಗಲ್ಲ, ಫುಲ್ಲು ರಶ್ಶು ಅಂದರೆ ರಶ್ಶು, ಮಾತಾಡೋಕ್ಕಂದರೆ ಸ್ವಲ್ಪನೂ ಸ್ವಲ್ಪ ಆಗಲ್ಲ, ಅಷ್ಟು ರಶ್ ಇತ್ತು ನಾವು ಹೋಗುವಾಗ.
ಈ ದೊಂಬುಗು ದಾಲ ತೋಜು ಬೊಕ್ಕ ತೋಜು.
ಇಲ್ಲಿ ಅಂತೂ ನಾವು ಕೆಳಗಡೆ ಇಳಿತಾ ಇದ್ದೀವಿ. ಇಲ್ಲಿ ದೇವಸ್ಥಾನದ ಬಂದ್ವಿ. ಇಲ್ಲಿ ದೇವಸ್ಥಾನಕ್ಕೆ ಒಳಗಡೆ ಹತ್ರ ಹತ್ರ ಆದ್ವಿ. ಇವಾಗ ಇಲ್ಲಿ ನೋಡಿ ಚೀಟು ರಶೀದಿ ಮಾಡಲಿಕ್ಕಿದೆ. ನಾಗ ತಂಬಿಲಾಗಲಿ, ರುದ್ರಾಭಿಷೇಕ ಆಗಲಿ, ತೀರ್ಥ ಆಗಲಿ, ಹಾಗೆಯೇ ಏನೇನು ಬೇಕು ಅದಕ್ಕೆಲ್ಲ ನಾವಿಲ್ಲಿ ರಶೀದಿ ಮಾಡ್ಕೋಬೇಕು. ಏನು ಇಲ್ಲಿನೂ ಪಿಂಗಾರ ಎಲ್ಲ ಇಟ್ಟಿದ್ದಾರೆ, ಹಿಂಗಾರ, ನಾವು ಪಿಂಗಾರ ಅಂತೀವಿ, ಇಲ್ಲಿ ಇಟ್ಟಿದ್ದಾರೆ. ಅದನ್ನು ನಾಗತಂಬಿಲ ಚೀಟಿ ಮಾಡೋದೆಲ್ಲ ಇಲ್ಲೇ.
ನಾವಿವಾಗ ಕೆರೆ ಕೆರೆ ತೋರಿಸ್ತೇನೆ. ಕೆರೆಯಲ್ಲಿ ನಾವು ಕೈ ಕಾಲು ತೊಳಿಬೇಕು. ಕೈ ಕಾಲು ತೊಳೆದು ಬಿಟ್ಟು ಒಳಗಡೆ ಹೋಗಬೇಕು. ಈ ಕೆರೆಯಲ್ಲಿ ನೋಡಿ, ಈ ಕೆರೆ ತೋರಿಸ್ತೇನೆ.
ಇಲ್ಲಿ ಮಾತ್ರ ದೇವರದ್ದು ಪೂಜೆ ಆಗ್ತಾ ಇತ್ತು ಮಧ್ಯಾಹ್ನದ್ದು. ಖಂಡಿತವಾಗ್ಲೂ ಒಂದು ಚೂರು ವಿಡಿಯೋ ಮಾಡೋಕ್ಕಾಗಿಲ್ಲ, ಏನೋ ಒಂದು ಸ್ವಲ್ಪ ಕ್ಲಿಪ್ಪಿಂಗ್ ತಗೊಂಡಿದ್ದೀನಿ ಅಷ್ಟೇ. ಅಷ್ಟು ರಶ್ಶು, ಅಷ್ಟು ರಶ್ಶು ಅಂದರೆ ನಾವು ಒಳಗಡೆ ಹೋಗಿದ್ದೇ ತುಂಬ ಕಷ್ಟಪಟ್ಟು, ಅಷ್ಟು ರಶ್ ಇತ್ತು ನೋಡಿ. ನೋಡುವಾಗಲೇ ಗೊತ್ತಾಗ್ಬೋದು ಒಳಗಡೆ ದೇವರದ್ದು ಪೂಜೆ ಆಗ್ತಾ ಇತ್ತು, ಹಾಗೆ ಒಳಗಡೆ ಬಿಟ್ಟಿರಲಿಲ್ಲ. ಇವಾಗ ನೋಡಿ ದೇವಸ್ಥಾನದಿಂದ ಹೊರಗಡೆ ಬಂದು ಅದೇನೇನೋ ಬೇಕು ಅಂತೇಳಿ ಹುಡುಕ್ತಾ ಹೋಗ್ತಾ ಇದ್ವಿ. ಏನು ತಗೊಳ್ಳೋದು ಅಂತೇಳಿ ನೋಡ್ತಾ ಇದ್ವಿ. ಬರುವಾಗ, ರಿಟರ್ನ್ ಬರುವಾಗ ಇದು ವಿಡಿಯೋ ಮಾಡ್ಕೊಂಡಿದ್ದು. ಹಾಗೆ ದೇವಸ್ಥಾನದ ಒಳಗಡೆ ಅಂತೂ ವಿಡಿಯೋ ಮಾಡೇ ಇಲ್ಲ, ಮಾಡಬಾರ್ದು ಕೂಡ, ಮಾಡಿಲ್ಲ ಕೂಡ ನಾನು, ಓಕೆನಾ. ಅಂತೂ ಇಂತೂ ನಂದಳಿಕೆ ಜಾತ್ರೆ ಅಂತೂ ಸೂಪರಾಗಿತ್ತು, ಚೆನ್ನಾಗಿತ್ತು. ವರ್ಷಕ್ಕೆ ಒಂದು ಸಾರಿ ಹೋಗುವುದೇ ಒಂದು ನಮ್ಮದು ಪುಣ್ಯ ಅಂತ ಹೇಳ್ಬೋದು ಅಲ್ಲಿಗೆ. ನಮ್ಮದು ಆಲಡೆ ಅದೇ ನಂದಲಿಗೆ, ಓಕೆನಾ. ನಂದಲಿಕೆ ನಮ್ಮದು ಆಲಡೆ, ಅದಕ್ಕೋಸ್ಕರ ನಾವು ಅಲ್ಲಿ ಹರಕೆ ಹಾಕಲೇಬೇಕು. ಹಾಗೆಯೇ ಬ್ಯಾಗ್ ತಗೋತಾ ಇದ್ವಿ. ಅದು ಯಾವುದು ಬ್ಯಾಗ್ ಬೇಕು ಅಂತೇಳಿ ನಾನು ತುಂಬ ಸರ್ಚ್ ಮಾಡ್ತಾ ಇದ್ದೀನಿ, ಯಾವುದು ಬೇಕು ಯಾವುದು ಬೇಕು ಅಂತೇಳಿ. ನಾನು ತಗೊಳ್ಳಲ್ಲ ಈ ಥರ ಎಲ್ಲ, ತಗೊಳಕ್ಕೆ ಹೋಗಲ್ಲ ಕಡಿಮೆ. ಆದರೆ ಒಂದು ಬ್ಯಾಗ್ ನೋಡುವ ಅಂತ ಆಯಿತು, ಹಾಗೆ ತಗೊಂಡೆ ಒಂದು. ನೋಡಿ ಕೈಯಲ್ಲಿ ಇಟ್ಕೊಂಡಿದ್ದೆ ತಗೊಂಡಿದ್ದು ನಾನು. ಮತ್ತು ಅಮ್ಮನಿಗೊಂದು ಬೇಕು ಅಂದರು, ಹಾಗೆಯೇ ಅಮ್ಮನಿಗೊಂದು ತೆಗೆದು ಕೊಟ್ಟೆ. ಅವ್ರದ್ದೊಂದು ಎರಡು ಬ್ಯಾಗ್ ತಗೊಂಡೆ, ಮತ್ತೊಂದು ಹಾರ್ಟ್ ಒಂದು ಇದು ತಗೊಂಡೆ, ಟಾಯ್ಸ್ ಅದೊಂದು ತಗೊಂಡೆ ಅಷ್ಟೇ, ಜಾಸ್ತಿ ಏನು ತಗೊಂಡಿಲ್ಲ. ನೋಡಿ ಅದೇ ಬ್ಯಾಗ್ ನಾನು ತಗೊಂಡಿದ್ದು. ಅಮ್ಮ ಒಂದು ನೋಡಿ ಇದು ತಗೊಂಡಿದ್ದು ಅವ್ರ ಬ್ಯಾಗ್.
ಅನ್ನ ಸಂತರ್ಪಣೆಯ ಕಾರ್ಯಕ್ರಮವು ಬಹಳ ಅಚ್ಚುಕಟ್ಟಾಗಿ ನಡೀತಾ ಇದೆ.
ಮೊನ್ನೆ ಜೆಂಟ್ಸ್ ಚಪ್ಪಲಿ ಇಲ್ವಾ? ಜೆಂಟ್ಸ್ ಚಪ್ಪಲಿ ಎಷ್ಟಿದು?
ಯಾರಿಗೆ?
ಎಷ್ಟು?
200. ಇವರಿಗೆ?
ಹಾಂ.
ಸಾಮಾನ್ಯ ಸ್ಲಿಪ್ಪರ್ ಬೇಕಾದ್ರೆ वो क्रॉक्स ನಮ್ಮ ಮೇಲೆ.